ಸರ್ ನಮಸ್ತೆ.
ನಮಸ್ಕಾರ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಕುಮಾರ್ ಸುಬ್ರಹ್ಮಣ್ಯ ಜಾಗೀರ್ದಾರ್ ಅಂತ, ಬೆಂಗಳೂರು ನಿವಾಸಿಗಳು.
ಇದು ಬೆಂಗಳೂರು ಅಂತ ಈ ರಸ್ತೆ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮ ಮನೆ ನೋಡಿದ್ರೆ ಹಳೆ ಮನೆ, ಬೆಂಗಳೂರಲ್ಲಿ ಹಳೆ ಮನೆ ಈ ರೀತಿ ಇತ್ತು ಅಂತಲೂ ಗೊತ್ತಾಗುತ್ತೆ. ನೀವು ಉಳಿಸ್ಕೊಂಡಿದ್ದೀರಾ. ಎಷ್ಟು ವರ್ಷದ ಮನೆ ಸರ್ ಇದು?
ನಮ್ಮದು 100 ವರ್ಷದ ಹಳೆ ಮನೆ ನಮ್ಮದು.
100 ವರ್ಷದ ಹಳೆ ಮನೆ. ನಿಮ್ಮದು ಮೂಲ ಬೆಂಗಳೂರು?
ಇಲ್ಲ, ನಾವು ಒಂದು 250 ವರ್ಷದ ಮೇಲಾಗಿದೆ.
ಹಾಂ.
ಆಂಧ್ರ ಕಡೆಯಿಂದ ಇಲ್ಲಿ ಬಂದು ಸೆಟ್ಲಾಗಿರೋದು.
ಓಕೆ.
ಸೊ ನಾವು 250 ವರ್ಷ ಆದಮೇಲೆ ನಾವು ಕರ್ನಾಟಕದವರೇ ಆಗ್ಬಿಟ್ಟಿದ್ದೀವಿ, ಕನ್ನಡದವರಾಗೋಗಿದ್ದೀವಿ.
ಕನ್ನಡಿಗರೇ. ಓಕೆ.
ಓದೋ ಬರಹ ಎಲ್ಲ ಕನ್ನಡದ ಶಾಲೆಗಳಲ್ಲೇ ಆಗಿದ್ದು.
ಹಾಂ ಹಾಂ.
ಮಾತೃಭಾಷೆ ತೆಲುಗಾದರೂ ನಮ್ಮ ಬಳಕೆ ಎಲ್ಲ ಪೂರ್ತಿ ಕನ್ನಡನೇ.
ಹಾಂ ಸರ್, 100 ವರ್ಷ ಈ ಮನೆಗಾಯಿತು. ಇದ್ರ ಹಿಂದೆ ಒಂದು ಕೊಟ್ಟಿಗೆ ಇದೆ, ಅದಕ್ಕೆ ಎಷ್ಟು ವರ್ಷ?
ಹಾಂ, ಅದು 90 ವರ್ಷದಿಂದ ನಮ್ಮಲ್ಲಿ ಹಸುಗಳಿದೆ.
ಹಾಂ ಹಾಂ. ಓಕೆ. ಅವಾಗಿಂದ ನೀವು ಹಸು ಸಾಕ್ತಾ ಬರ್ತಾ ಇದ್ದೀರಾ?
ಹೌದು.
ನಾಟಿ ಹಸು.
ಮೊದಲು ನಾಟಿ ಹಸುಗಳಿತ್ತು, ಮೊದಲು ನಾಟಿ ಹಸುಗಳೇ ಇತ್ತು.
ಹಾಂ ಹಾಂ.
ಬರ್ತಾ ಬರ್ತಾ ಕಾಲಕ್ರಮೇಣ ನಮಗೂ ಅರಿವಿಲ್ಲದೆ ಅದು HF Jersey ಆಗೋಯಿತು.
ಹಾಂ. ಓಕೆ.
ಕ್ರಾಸ್ ಬ್ರೀಡ್ ಅಂತಾರಲ್ಲ, ಮಿಶ್ರ ತಳಿ ಆಗೋಯಿತು.
ಹಾಂ ಹಾಂ.
ಅದು ಆಗೋಗಿದ್ದಕ್ಕೆ
ಹಾಂ
ನಾಟಿ ಹಸುಗಳೆಲ್ಲ ಬದಲಾಗೋಯ್ತು.
ಹಾಂ.
ಆಮೇಲೆ HF Jersey ಆಯಿತು. ಇವಾಗ ಕಳೆದ ಒಂದು 25 ವರ್ಷದಿಂದ ಈಚೆಗೆ ಯಾವುದು HF Jersey ಆಗಿತ್ತು ಅದನ್ನು ಕನ್ವರ್ಟ್ ಮಾಡಿದೆ ನಾಟಿಗೆ.
ಹ್ಞೂ.
HF ಜೆರ್ಸಿಗೆ ನಾಟಿ ಹೋರಿ ಕೊಡಿಸೋದು, ಅದೇ ತಳಿಯ ಹೋರಿನ ತಿರ್ಗಾ ಅದು ಹುಟ್ಟಿದ ಕರು ಕೊಡಿಸೋದು, ಅದೇ ಥರ ಮಾಡಿಕೊಂಡು ಇವಾಗ ಒಂದು 4 ತಲೆಮಾರು ಆಗಿದೆ.
ಕ್ರಾಸ್. ಹಾಂ ಹಾಂ. ಓಕೆ.
5ನೇ ತಲೆಮಾರು ಆಗೋಷ್ಟೊತ್ತಿಗೆ ಅದು ಶುದ್ಧತೆಗೆ ಹತ್ತಿರ ಬರುತ್ತೆ.
ಹಾಂ ಹಾಂ ಹಾಂ.
ಅಂದರೆ ಅದೊಂದು ನಾಟಿ ಹಸು ಆಗುತ್ತೆ ಅವಾಗ.
Okay sir.
ಇರೋದು ಇದ್ದಾವೆ, ಅದು ಯಾವುದೇ ಕ್ರಾಸ್ ಆಗದೆ ಇರೋಂಥದ್ದು, ಅಂದರೆ ಮಿಶ್ರ ತಳಿ ಆಗದೆ ಇರೋಂಥದ್ದು ನಾಟಿ ಹಸುಗಳಿದ್ದಾವೆ.
ಹಾಂ. ಓಕೆ. ಹಾಂ ಹಾಂ.
ಅದರ ಜೊತೆಗೆ ನಾಟಿ ಹಸು ಆಗಿ ಮಿಶ್ರತಳಿ ಇದ್ದಿದ್ದು ನಾಟಿ ಹಸು ಆಗಿದ್ದು ಒಂದು 3 ಇದ್ದಾವೆ, 3-4 ಇದ್ದಾವೆ.
ಹಾಂ ಹಾಂ ಹಾಂ. ಓಕೆ.
ಸರಿ ಸರ್. ಸರ್, ಇನ್ನು ಈ ಮನೆ 100 ವರ್ಷಗಳಿಂದ ಹೀಗೆ ಇದೆ.
ಹ್ಞೂ
ಬೆಂಗಳೂರು 100 ವರ್ಷ ಆದಮೇಲೆ ತುಂಬ ಬದಲಾವಣೆ ಆಗಿದೆ. ಈ ಮನೆ ಕಟ್ತಾಗಿದ್ದಿದ್ದು ಬೆಂಗಳೂರು ಇವಾಗ ತುಂಬ ಬದಲಾವಣೆ ಆಗಿದೆ.
ಹೌದು.
ಹಾಂ
ಏನಾಗಿದೆ ಅಂದರೆ ಇವತ್ತು ಬೆಂಗಳೂರಲ್ಲಿ ನಾವು ನಮ್ಮನೆಯಿಂದ ರಸ್ತೆಗೆ 16 ಮೆಟ್ಲು ಇಳೀತಾ ಇದ್ವಿ.
ಹಾಂ
ಈ ಕಳೆದ ಹೆಚ್ಚು ಕಡಿಮೆ 100 ವರ್ಷದಲ್ಲಿ ಏನಾಗಿದೆ ಅಂದರೆ ರೋಡಕ್ಕೆ ಟಾರ್ ಮೇಲೆ ಟಾರು, ಟಾರ್ ಮೇಲೆ ಟಾರು ಹಾಕಿ ಇವಾಗ ವಾಪಸ್ಸು ನಾವು ರಸ್ತೆಯಿಂದ ಮನೆ ಒಳಗೆ 4 ಮೆಟ್ಲು ಇಳೀತಾ ಇದ್ದೀವಿ.
ಓಕೆ, ಇವಾಗ ಇಳಿದ್ರಲ್ಲ,
ಇವಾಗ ವಾಪಸ್ ಇಳ್ಕೊಂಬಂದ್ವಲ್ಲ, ಆವಾಗ ನಾವು ರಸ್ತೆಗೆ ಇಳೀತಾ ಇದ್ವಿ, ಇವಾಗ ರಸ್ತೆಯಿಂದ ಮನೆಗೆ ಇಳೀತಾ ಇದ್ದೀವಿ.
ಅವಾಗ ಹತ್ತಿದ್ರಿ. ಹಾಂ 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 ಅಂದರೆ ಎತ್ತರ ಆಗ್ಬಿಟ್ಟಿದೆ ಟಾರ್ ಹಾಕಿ ಹಾಕಿ.
ಎತ್ತರ ಆಗಿದೆ, ಹೆಚ್ಚು ಕಡಿಮೆ 14-15 ಅಡಿ ರಸ್ತೆಗಳೆಲ್ಲ ಮೇಲಕ್ಕೆ ಬಂದ್ಬಿಟ್ಟಿದ್ದಾವೆ.
ಹಾಂ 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 ಹಾಂ
ಇವಾಗ ಏನಾಗಿದೆ ಅಂದರೆ ಎಲ್ಲ ಕಡೆಯೂ ಸಿಟಿ ಒಳಗೆ ಬೆಂಗಳೂರು ನಗರದಲ್ಲಿ ಕೆಲವು ಲೋ ಲೈಯಿಂಗ್ ಏರಿಯಾಗಳು ಅಂತ, ಅಂದರೆ ಕೆಳಮಟ್ಟದ ಪ್ರದೇಶದಲ್ಲಿರೋ ಮನೆಗಳು ಅಂತಾರೆ.
ಹಾಂ ಹಾಂ ಹಾಂ
ಮಳೆ ಬಂದರೆ ನೀರು ನುಗ್ಗುತ್ತೆ.
ಹಾಂ ಹೌದು.
ಕಾರಣ ಏನು ಅಂದರೆ ರಸ್ತೆ ಮೇಲೆ ಎತ್ತಿ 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 ನಾವೆಲ್ಲ ಗುಂಡಿಗೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಸರ್ಕಾರ ತಮ್ಮ ಪದ್ಧತಿನ ಬದಲಾಯಿಸ್ಕೋಬೇಕು.
ಹಾಂ
ಎಷ್ಟು ವರ್ಷ ಇನ್ನೊಂದು 15-20 ವರ್ಷ ಹೋದರೆ ನಾವೆಲ್ಲ ಗುಂಡಿ ಒಳಗಿರ್ತೀವಿ.
ಹಾಂ
ಮಳೆ ಬಂದರೆ ನೀರೇ ಆಚೆಗೆ ಹೋಗದೆ ಇರೋಂಥ ಸ್ಥಿತಿ ಆಗ್ಬಿಡುತ್ತೆ.
ಹಾಂ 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 ಓಕೆ. ಈಗಲೂ ನೀರು ಬರುತ್ತಾ ಇಲ್ಲಿಗೆ?
ಇಲ್ಲ, ಇವಾಗ ನೀರು ಬರಲ್ಲ.
ಹಾಂ
ಅದಕ್ಕೆ ಇದು ಎತ್ತರಿಸ್ಕೊಂಡಿದ್ದೀವಿ ಸ್ವಲ್ಪ, ಎಲ್ಲ ನೀರು ನುಗ್ತಾ ಇಲ್ಲ.
ಹಾಂ ಓಕೆ. ಕೆಲವು ಪ್ರದೇಶಗಳಿಗಂತೂ ನೀರು ಹೋಗೇ ಹೋಗುತ್ತೆ.
ಹೌದು,
ಹಾಂ, ಮನೆಯೊಳಗೆ ಹೋಗುತ್ತೆ, ಮೋರಿ ನೀರು, ಗಲೀಜು.
ಮನೆ ಒಳಗೆ ಎಲ್ಲ ಮೋರಿ ನೀರು ವಾಪಸ್ ಬರುತ್ತೆ.
ಹಾಂ
ಯಾಕೆಂದರೆ ಎಲ್ಲಿ ಮೋರಿಗೆ ಇದು ಪೈಪ್ ಲೈನ್ಗಳು ಹಾಕ್ತಾ ಇದ್ದಾರೆ, ಆ ಪೈಪ್ಲೈನ್ ಹಾಕಿದ್ದೂ ಸಹ ಮೊದಲೇನಿತ್ತು ಮಟ್ಟ ಅದರ ಮೇಲೆ ಹಾಕ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಮೇಲ್ ಮೇಲ್ ಮೇಲೆ ಬಂದು ಅದರಿಂದ ಏನಾಗಿದೆ ಅಂದರೆ ಮನೆ ಒಳಗಿರೋ ಪೈಪ್ಲೈನ್ಗಿಂತ ರೋಡಲ್ಲಿರೋ ಪೈಪ್ಲೈನ್ ಮೇಲಕ್ಕೆ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹಾಂ
ಮಳೆ ಜೋರು ಬಂದರೆ ನೀರು ವಾಪಸ್ ಬರುತ್ತೆ.
ಹೌದು.
ಚರಂಡಿ ನೀರು ಎಲ್ಲ ಮನೆ ಒಳಗೆ ಬಂದು ಮನೆ ತುಂಬಿಕೊಳ್ಳುತ್ತೆ.
ಓಕೆ ಸರ್. ಮತ್ತು ಚರಂಡಿ ನೀರು, ಗಲೀಜು ನೀರು ಬೆಂಗಳೂರಲ್ಲಿ ತುಂಬ ಇದೆ. ರಾಜಕಾಲುವೆಗಳಲ್ಲಿ ಕಾಲುವೆ ರೂಪದಲ್ಲಿ ಹರಿದೋಗ್ತಾ ಇದೆ ಕೊಚ್ಚೆ ನೀರು.
ಹೌದು,
ಶುದ್ಧವಾಗಿರೋ ನೀರು ಸಿಗೋದೇ ಇಲ್ಲ ಅಂತಾರೆ ಬೆಂಗಳೂರಲ್ಲಿ. ಆದರೆ ಏನು ಸರ್ ಇಲ್ಲಿ ಇಷ್ಟೊಂದು ಶುದ್ಧವಾಗಿರೋ ನೀರಿದೆ? ಹಾಂ, ಇಷ್ಟು ಮೇಲೇನೆ ಇದೆ.
ಮೇಲಿರೋದಕ್ಕೆ ಕಾರಣ ಏನು ಅಂದರೆ ಎಲ್ಲಿ ನಾಟಿ ಹಸುಗಳಿದ್ದಾವೆ, ನಾಟಿ ಹಸುಗಳು ಬಂದರೆ 6 ತಿಂಗಳಿಂದ ವರ್ಷದೊಳಗೆ ಆ ಜಾಗಕ್ಕೆ ಎರೆಹುಳುಗಳು ವಾಪಸ್ ಬರ್ತವೆ.
ಹಾಂ ಹಾಂ
ಇವತ್ತು ಜಮೀನಲ್ಲೂ ಎರೆಹುಳುಗಳು ಮಾಯ ಆಗ್ಬಿಟ್ಟಿದ್ದಾವೆ. ಕಾರಣ ಏನು ಅಂದರೆ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಹಾಕ್ತಾರೆ. ಕೊಟ್ಟಿಗೆ ಗೊಬ್ಬರ ಹಾಕೋದಿದ್ರೆ HF Jersey ಸಗಣಿ ಇರೋಂಥ ಗೊಬ್ಬರ ತೊಗೊಂಬಂದು ಹಾಕ್ತಾರೆ. ಅದು ಏನೂ ಉಪಯೋಗ ಇಲ್ಲ. ಸಗಣಿ ಒಳಗೆ, ನಾಟಿ ಹಸು ಸಗಣಿ ಒಳಗೆ 1 ಕ್ಯೂಬಿಕ್ ಸೆಂಟಿಮೀಟರ್ ಅಂದರೆ ಘನ ಸೆಂಟಿಮೀಟರ್ ಅಷ್ಟು ಸಗಣಿನಲ್ಲಿ ಸುಮಾರು 5-6 ಕೋಟಿಯಿಂದ 10 ಕೋಟಿವರೆಗೂ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅದೇ HF Jersey ಸಗಣಿ ಆದರೆ ಅದರಲ್ಲಿ ಒಂದು 50-60 ಲಕ್ಷ, ಸುಮಾರು ಒಂದು 80-90 ಲಕ್ಷದವರೆಗೂ ಸೂಕ್ಷ್ಮಾಣು ಜೀವಿಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸೀಮೆ ಹಸು ಗೊಬ್ಬರಕ್ಕಿಂತ 10 ಪಟ್ಟು ಜಾಸ್ತಿ ಸೂಕ್ಷ್ಮಾಣು ಜೀವಿಗಳು ನಾಟಿ ಹಸು ಸಗಣಿನಲ್ಲಿದೆ.
ಹ್ಞೂ
ನೀವು ಅದು ಸೀಮೆ ಹಸು HF Jersey ಸಗಣಿ ತೊಗೊಂಡು ವಾಸನೆ ನೋಡಿದ್ರೆ ಗಪ್ಪಂತ ವಾಸನೆ ಹೊಡೆಯುತ್ತೆ, ತಲೆ ಸುತ್ತ ಬರುತ್ತೆ, ಹಂಗಿರುತ್ತೆ ವಾಸನೆ.
ಹೌದು.
ಆದರೆ ನಾಟಿ ಹಸು ಸಗಣಿ ತೊಗೊಂಡ್ರೆ ಅದು ವಾಸನೆ ನೋಡಿದ್ರೆ ಕೆಟ್ಟ ವಾಸನೆ ಇರಲ್ಲ, ಒಂಥರ ಸುಗಂಧ ಥರ ವಾಸನೆ ಬರುತ್ತೆ ಕೆಲವು ಹಸುಗಳ ಸಗಣಿ ಅಂತೂ.
ಹಾಂ ಹಾಂ
ಆದರೆ ಕೆಟ್ಟ ವಾಸನೆ ಅಂತೂ ಬರಲ್ಲ.
ಹೌದು. ಇದನ್ನು ನೀವು 90 ವರ್ಷಗಳಿಂದನೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಕೊ ಬರ್ತಾ ಇದ್ದೀರಾ.
ಹೌದು, ಮಧ್ಯದಲ್ಲಿ ಕೆಲವು ವರ್ಷಗಳ ಕಾಲ HF Jersey ಆಗೋಗಿತ್ತು, ಅದನ್ನು ಪುನಃ ನಾನು ನಾಟಿ ಕ್ರಾಸ್ ಮಾಡಿದ್ದೀನಿ.
ಓಕೆ, ಈಗ ನಿಮ್ಮಲ್ಲಿರೋ HF Jersey ಎಲ್ಲ ಕ್ರಾಸ್ ಬ್ರೀಡಾ
HF Jersey ಇಲ್ಲವೇ ಇಲ್ಲ ಇವತ್ತು.
ನಿಮ್ಮಲ್ಲಿ?
2 ಜೆರ್ಸಿ ಮಾತ್ರ ಕ್ರಾಸ್ ಬ್ರೀಡ್ ಇದೆ, ಮಿಕ್ಕಿದ್ದು ಅದು ಶುದ್ಧವಾಗಿರೋ ಜೆರ್ಸಿ.
ಹಾಂ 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 ಹಾಂ
ಅದು ನನ್ನ ಸಂಶೋಧನೆಗೋಸ್ಕರ ಇಟ್ಕೊಂಡಿದ್ದೀನಿ.
ಓಕೆ.
ಇವಾಗ ಅದನ್ನು ಪರಿವರ್ತನೆ ಮಾಡಿರೋದು ನಿಮಗೆ ತೋರಿಸ್ತೀನಿ.
ಹಾಂ sir.
HF Jersey, HFನ ದೇವಣಿ ತಳಿಯಾಗಿ ಅದನ್ನು ಪರಿವರ್ತನೆ ಮಾಡಿದ್ದೀನಿ.
ಹಾಂ ಹಾಂ ಸರ್. ಓಕೆ.
ದೇವಣಿ ಅಂದರೆ ಕರ್ನಾಟಕದ ಉತ್ತರ ಪ್ರಾಂತ, ಉತ್ತರ ಭಾಗದಲ್ಲಿ ಇದೆ.
ಹ್ಞೂ
ಗುಲ್ಬರ್ಗ, ಬೀದರು, ರಾಯಚೂರು,
ಓಕೆ.
ಗುಲ್ಬರ್ಗ, ರಾಯಚೂರು, ಬೀದರು, ಬಾಗಲಕೋಟೆ ಆ ಕಡೆ ಇರುವಂಥದ್ದು.
ಹಾಂ ಹಾಂ
ಆ ತಳಿನ ನಾನು ಕ್ರಾಸ್ ಬ್ರೀಡ್ ಮಾಡಿ ವಾಪಸ್ ನಾಟಿ ಮಾಡ್ತಾಯಿದ್ದೀನಿ.
ಓಕೆ. ಈಗ ಅದು ಎಷ್ಟನೇ ಜನ್ರೇಷನ್ ಅದು?
4 ತಲೆಮಾರಾಗಿದೆ.
4 ತಲೆಮಾರು ಆಗಿ 5ನೇ ತಲೆಮಾರಿಗೆ ಬಂದಿದೆಯಾ?
ಹೌದು,
ಅಂದರೆ ಪರಿಶುದ್ಧವಾದ ನಾಟಿ.
ಶುದ್ಧವಾಗಿ ನಾಟಿ ಆಗುತ್ತೆ.
ಹಾಂ
ಶುದ್ಧ ಅಂದರೆ ಒಂದು 97-98 ಭಾಗ ನಾಟಿ ಆಗುತ್ತೆ.
ಹಾಂ ಹಾಂ
ಅದು ಶುದ್ಧವಾಗಿ ಆಗಬೇಕಾದ್ರೆ 21 ತಲೆಮಾರು ಬೇಕಾಗತ್ತೆ.
ಹಾಂ
ನಾವು ಹಾಳು ಮಾಡೋಕ್ಕೆ ಒಂದು ತಲೆಮಾರು ಸಾಕು, ಅದನ್ನು ಸರಿ ಮಾಡಬೇಕಾದ್ರೆ 21 ತಲೆಮಾರು ಬೇಕಾಗತ್ತೆ.
ಓಕೆ.
ಕೇಳ್ಬೋದು, ಜನ ಕೇಳ್ತಾರೆ, ಯಾಕೆ ಮಾಡೋಕ್ಕೆ ಕೆಲಸ ಇಲ್ಲ, ಒಂದು ನಾಟಿ ಹಸು ಇಟ್ಕೊಂಡು ಮಾಡ್ಬೋದು ಅಂತ.
ಹಾಂ
ತಪ್ಪು ಮಾಡಿರೋದು, ಪಾಪ ಮಾಡಿರೋದು ನಾವು. ನಾಟಿ ಹಸುನ ಸೀಮೆ ಹಸು ಆಗಿ ಬದಲಾಯಿಸಿ, ಅಂದರೆ ಮಿಶ್ರ ತಳಿ ಕ್ರಾಸ್ ಬ್ರೀಡ್ ಮಾಡಿದ್ದು ಮಹಾಪಾಪ ಮಾಡಿದ್ದೀವಿ, ತಳಿನ ಹಾಳು ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ ಓಕೆ. ಹ್ಞೂ
ಹಾಗಾಗಿ ಸರಿ ಮಾಡೋದು ನಮ್ಮದೇ ಜವಾಬ್ದಾರಿ ಇದೆ.
ಹೌದು.
ಅದಕ್ಕೋಸ್ಕರ ಅದನ್ನು ಮಾಡ್ತಾಯಿದ್ದೀನಿ.
ಹಾಂ
ಅದರ ಜೊತೆಗೆ ನಾಟಿ ಹಸುಗಳನ್ನು ತೊಗೊಂಬಂದು ಇಟ್ಕೊಂಡು ಅದನ್ನು ತಳಿ ಅಭಿವೃದ್ಧಿ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಓಕೆ ಸರ್, ನೋಡೋಣ ಹಂಗಾರೆ ನಿಮ್ಮ ಕೊಟ್ಟಿಗೆ.
ಬನ್ನಿ.
ಮತ್ತೆ ಇದು ಇಷ್ಟು ದೊಡ್ಡ ಮರ ಎಷ್ಟು ವರ್ಷ ಸರ್ ಇದು ಈ ಮರಕ್ಕೆ?
ಯಾವ ಮರ?
ಇದು ನೇರಳೆ ಮರ ಅಲ್ವಾ?
ನೇರಳೆ ಮರ ಇದು.
ಹಾಂ ಹಾಂ
ಇದು ಜಮ್ನೇರಳೆ. ಹಣ್ಣುಗಳು ಸುಮಾರು ಇಷ್ಟಿಷ್ಟುದ್ದ ಇಷ್ಟಿಷ್ಟು ದಪ್ಪ ಬಿಡುತ್ತೆ.
ಹಾಂ ಹಾಂ
ತುಂಬ ಚೆನ್ನಾಗಿದೆ, ಸಿಹಿಗಿದೆ.
ಹಾಂ ಹಾಂ
ಬಾಯಲ್ಲಿ ಹಾಕ್ಕೊಂಡ್ರೆ ರಸ ಸುರಿಯತ್ತೆ ಹಾಗೇನೆ, ಅಷ್ಟು ಚೆನ್ನಾಗಿದೆ.
ಓಕೆ ಓಕೆ. ಹಾಂ ಹಾಂ
ಆದರೆ ಮರಕ್ಕೆ ವಯಸ್ಸಾಗೋಗಿದೆ, ಸುಮಾರು 60 ವರ್ಷ ಆಗ್ತಾ ಬಂದಿದೆ.
ಹಾಂ, ಅದೇ ನೋಡಿದೆ. ಓಕೆ.
ಅದಕ್ಕೆ ಮರ ಎಲ್ಲ ಸೀಳ್ಬಿಡೋಕ್ಕೆ ಶುರುವಾಗಿದೆ.
ಹಾಂ ಸರ್.
ಆಮೇಲೆ ಕೊಂಬೆಗಳು ಇವಾಗ ಅದೇ ಮುರ್ಕೊಂಡು ಕೆಳಗೆ ಬಿದ್ದೋಗ್ತಾ ಇದೆ ಗಾಳಿಗೆ.
ಓಕೆ.
ಆಮೇಲೆ ಒಂದು 3 ಅಶೋಕ ಮರಗಳಿದೆ.
ಹಾಂ, ಇದಾ ಸರ್?
ಹಾಂ
ಇದು ಅಶೋಕ ಮರನಾ?
ಹೌದು,
ಇದು ಬಿಟ್ಟರೆ ಬೇರೆ ಅಶೋಕ ಮರ ಇಲ್ಲ ಅಲ್ವಾ?
ಇದೆ.
ಇದೆ ಅಲ್ವಾ?
ಅಶೋಕ ಥರದ್ದು ತುಂಬ ವೆರೈಟಿಗಳಿದ್ದಾವೆ.
ಹಾಂ ಹಾಂ. ಓಕೆ.
ಅದರಲ್ಲಿ ಈ ಥರದ ಅಶೋಕ ಒಂದು ವಿಧ.
ನಾವು ಇದನ್ನು ಏನಂತಿದ್ವಿ, ಕ್ರಿಸ್ಮಸ್ ಟ್ರೀ ಅಂತೇನೋ ಅಂತಿದ್ವಿ.
ಅಲ್ಲ, ಕ್ರಿಸ್ಮಸ್ ಟ್ರೀ ಹಿಂಗೆ ಬರುತ್ತದು,
ಹಾಂ, ಉದ್ದಕ್ಕೆ ಅದೇ ಥರ ಎಲೆ ಇದೆಯಲ್ಲ ಇದನ್ನು.
ಎಲೆ ಆಗಿದೆ, ಆದರೆ ಇದು ಅಶೋಕ ಮರ.
ಹಾಂ,
ಇದು ಕ್ರಿಸ್ಮಸ್ ಟ್ರೀಗೆ ಈ ಥರ ಎಲೆ ಬರಲ್ಲ,
ಅಶೋಕ ಮರ. ಓಕೆ. ಹಾಂ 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 ಹಾಂ, ಓಕೆ ಓಕೆ.
ಅದೊಂಥರ ಮುಳ್ಳು ಮುಳ್ಳು ಥರ ಇರುತ್ತದು.
ಸ್ವಲ್ಪ ಚೇಂಜಸ್ ಇದೆ ಎಲೆಯಲ್ಲಿ, ಮುಳ್ಳಿಲ್ಲ.
ಹೌದು ಹೌದು.
ಮತ್ತು ಒಂದು ತೆಂಗಿನ ಮರ ಇದೆ ಈ ಜಾಗದಲ್ಲಿ.
2 ತೆಂಗಿನ ಮರ ಇದೆ. ಇಲ್ಲಿ ಹಿಂದಗಡೆ ಒಂದು ಮರ ಇದೆ.
ಹಾಂ ಹಾಂ. ನಾನೇನೇ ಕೇಳ್ತಾ ಇದ್ದೀನಿ ಅಂದರೆ, ಮನೆ ಮುಂದೆ ಇಷ್ಟು ಜಾಗ ಇದ್ರೂ ಕೂಡ ಯಾರು ಏನೂ ಹಾಕ್ಕೊಳ್ಳಲ್ಲ. ಮನೆ ಮುಂದೆ ಎಷ್ಟೇ ಜಾಗ ಇದ್ದರೂ ಮನೆ ಪಾಯಕ್ಕೆ ಏನಾದ್ರು ತೊಂದರೆ ಆಗುತ್ತೆ, ಮನೆಗೆ ಏನಾದ್ರು ಡ್ಯಾಮೇಜ್ ಆಗುತ್ತೆ, ಗೋಡೆ ಬಿರುಕು ಬಿಡುತ್ತೆ ಅಂತ ಮರ ಹಾಕಲ್ಲ.
ಇಷ್ಟು ಮರ ಇರೋದ್ರಿಂದ ನಮ್ಮ ಯಾವುದೇ ಗೋಡೆಯಲ್ಲಿ ಎಲ್ಲಾದ್ರೂ ಸಿಮೆಂಟ್ ಪ್ಲಾಸ್ಟ್ರಿಂಗ್ ಕ್ರ್ಯಾಕ್ ಆಗಲಿ, ಬಿಲ್ಡಿಂಗ್ ಕ್ರ್ಯಾಕ್ ಆಗಲಿ ಕಾಣಲ್ಲ ನಿಮಗೆ.
ಹಾಂ ಹಾಂ, ಒಂದು ಹಾಂ ಹಾಂ, ಓಕೆ. ಮನೆಗೆ ಒಂದೆರಡು ಮರ.
ಆದರೆ ಇದು ಮಣ್ಣಲ್ಲಿ ಕಟ್ಟಿರೋ ಮನೆ ಇದು.
ಓ, ಇದು ಮಣ್ಣಲ್ಲಿ ಕಟ್ಟಿರೋ ಮನೆನಾ?
ಹೌದು,
ನಾನು ಸಿಮೆಂಟಲ್ಲಿ ಕಟ್ಟಿದ್ದೆ ಅವಾಗೇನೋ.
ಸಿಮೆಂಟ್ ಪ್ಲಾಸ್ಟ್ರಿಂಗು.
ಪ್ಲಾಸ್ಟ್ರಿಂಗು, ಓಕೆ. ಮಣ್ಣಲ್ಲಿ ಕಟ್ಟಿರೋ ಮನೆ. ಪ್ಲಾಸ್ಟ್ರಿಂಗು ಇತ್ತೀಚೆಗೆ ಮಾಡಿರೋದು ಅನ್ಸುತ್ತೆ, ಒಂದು 100 ವರ್ಷ.
ಇದೊಂದು 70 ವರ್ಷದಿಂದ ಈಚೆಗೆ ಮಾಡಿರೋದು ಪ್ಲಾಸ್ಟ್ರಿಂಗು.
ಹಾಂ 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 ಹಾಂ, ಓಕೆ.
ಅದರ ಮಾಡಿ ಮೇಲೆ ಅದು ಸಿಮೆಂಟಲ್ಲಿ ಕಟ್ಟಿರೋದು.
ಹಾಂ ಹಾಂ,
ಕೆಳಗಿರೋ ಮನೆಯೆಲ್ಲ ಮಣ್ಣಲ್ಲಿ ಕಟ್ಟಿರೋದು.
ಅದೇನೆ. ಈ ಮಧ್ಯೆ ಕಾಂಕ್ರೀಟ್ ಹಾಕಿದ್ದು ಸಿಮೆಂಟಲ್ಲೇ.
ಹೌದು,
ಹ್ಞೂ, ಕೆಳಗಡೆ ಇರೋದು ಮಣ್ಣು.
ಮಣ್ಣಲ್ಲಿ.
ಅಡಿಪಾಯ.
ಅಡಿಪಾಯ ಎಲ್ಲ ಅವಾಗ ಮಣ್ಣಲ್ಲಿ ಕಟ್ಟಿದ್ದಿದ್ದೆ, ಸೇರು ಮಣ್ಣಲ್ಲಿ.
ಹಾಂ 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 ಹಾಂ. ಅಲ್ಲ, ಅದ್ರ ಮೇಲೆ ಇದೋಯ್ತಾ, ಅದು ತಾರಸಿ ಇನ್ನೊಂದು ಮಾಡಿ ಹೋಯ್ತು,
ಹಾಂ, ತಾರಸಿ ಇನ್ನೊಂದು ಮಾಡಿ ಆಗತ್ತೆ, ತಡೆಯತ್ತೆ.
ತಡೆಯುತ್ತಾ?
ಯಾಕೆಂದರೆ ಗೋಡೆ 1.5 ಅಡಿ ದಪ್ಪದ ಗೋಡೆ ಇರೋದು.
ಹಾಂ ಹಾಂ ಹಾಂ, ಓಕೆ ಸರ್, ಓಕೆ. ಮತ್ತು ಇನ್ನು ನೋಡ್ಬೋದು HD ಹಳೆ ಗಾಡಿ. ಯಾರು ಓಡಿಸ್ತಿದ್ರು ಸರ್? ನೀವು ಓಡಿಸ್ತಿದ್ರಾ?
ನಾನೇ ಓಡಿಸ್ತಾ ಇದ್ದಿದ್ದು, ನಾನು ನನ್ನ ತಮ್ಮ ನಾವೆಲ್ಲ ಓಡಿಸ್ತಾ ಇದ್ದಿದ್ದು.
ಹಾಂ, ಇವಾಗ ನಿಲ್ಲಿಸ್ಬಿಟ್ಟಿದ್ದೀರಾ. ಯಾವ ಮಾಡಲು ಸರ್ ಗಾಡಿ ಇದು?
ಇದು 85
85 HD. HD ಏನಂತಾರೆ ಸರ್, ಕ್ಲಾಸಿಕಾ ಇದು?
ಕ್ಲಾಸಿಕ್ CL2 ಅಂತಾರೆ.
CL2. ನೋಡಿ ಎಷ್ಟು ಓಡಿರೋ ಗಾಡಿ, ಚಕ್ರ ಮುರ್ಕೊಂಡು ಬಿದ್ದಿದೆ. ಹಿಂಗೆ ಅಲ್ವಾ ನಾವು ಎಷ್ಟು ಓಡಾಡಿದ್ರು ಒಂದಿನ
ಅಷ್ಟೇ, ಒಂದಿನ ನಮ್ಮ ಸ್ಥಿತಿನೂ ಹೀಗೆ ಆಗತ್ತೆ.
ಹೀಗೆ ಆಗುತ್ತೆ, ಕುತ್ಕೋಬೇಕು. ಅದಕ್ಕೆ ಜಾಸ್ತಿ ಮೆರೆದಾಡಬಾರ್ದು. ಈಗ ತುಂಬ ಜನ ಮೆರೆದಾಡ್ತವ್ರೆ ಬೈಕ್ಗಳಲ್ಲಿ ಹೇಳಿದ್ದು.
ಬನ್ನಿ ವಿನೋದ್ ಅವರೇ.
ಮೊದಲನೇದಾಗಿ ಇದು ನಮ್ಮ ಕರ್ನಾಟಕದ ಇಲ್ಲಿನ ತಳಿ, ಲೋಕಲ್ ತಳಿ ಇದು ಹಳ್ಳಿಕಾರ್ ಅಂತಾರೆ.
ಹಾಂ ಹಾಂ ಸರ್.
ಹಳ್ಳಿಕಾರು ತುಂಬ ಕೆಲಸ ಮಾಡೋಂಥ, ತುಂಬ ಶಕ್ತಿ ಇರುವಂಥ ತಳಿ ಇದು.
ಹ್ಞೂ ಹ್ಞೂ
ಕೆಲಸ ಮಾಡೋದಕ್ಕೆ ಹೇಳಿ ಮಾಡಿಸಿದಂಥ ತಳಿ ಇದು.
ಹ್ಞೂ
ಇದನ್ನು ನಮ್ಮ ಪೂರ್ವಿಕರೇ ಅಭಿವೃದ್ಧಿ ಮಾಡ್ಕೊಂಬಂದಿದ್ದಾರೆ. ದಿನಕ್ಕೆ ಕನಿಷ್ಠ 16-18 ಗಂಟೆ ಕಾಲ ಬೇಕಿದ್ರೂ ಕೆಲಸ ಮಾಡ್ತವೆ, ಅಷ್ಟು ಶಕ್ತಿ ಇರುವಂಥದ್ದು. ಗಾಡಿ ಎಳೀತವೆ. ನಾನು ಒಂದು ಇದಿಟ್ಕೊಂಡಿದ್ದೀನಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಬಂದಿತ್ತು. 2 ಹಳ್ಳಿಕಾರಿ ಎತ್ತುಗಳನ್ನು ಮಂಡ್ಯದ ಹತ್ರ ಕಬ್ಬಿನ ಗಾಡಿಗೆ ಕಟ್ಟಿ ಎಳೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
16 ಟನ್ ಕಬ್ಬು ಹಾಕಿದ್ದಾರೆ ಎತ್ತಿನ ಗಾಡಿ.
ಓಕೆ, ಎತ್ತಿನ ಗಾಡೀಲಿ. ಹಾಂ ಹಾಂ
16 ಟನ್ನು ಎಳ್ಕೊಂಡು ಅದು ಬರಬೇಕಾಗಿದ್ದರೆ ಸುಮಾರು 6-8 ಕಿಲೋಮೀಟ್ರ್ ದೂರ ಬಂದಿದೆ.
ಹಾಂ ಹಾಂ ಹಾಂ
ಎಷ್ಟು ಶಕ್ತಿ ಇರಬೇಕದು.
6-7 ಕಿಲೋಮೀಟರ್ ಇದೆ.
ಎಳೆ 6-7 ಕಿಲೋಮೀಟ್ರು, 8 ಕಿಲೋಮೀಟ್ರ್ ಬರಬೇಕಾಗಿದ್ದರೆ ಶಕ್ತಿ ಎಷ್ಟಿರ್ಬೇಕು?
ಹೌದು
16 ಟನ್ನು.
ಹೌದು.
16 ಟನ್ ಏನಾದ್ರೂ ಈ 11-12 ಟನ್ನು ಟೆಂಪೋ ಗಿಂಪೋಗೆ ಅಥವಾ ಈ ಥರದ ಯಾವುದಾದ್ರೂ ಲಾರಿಗೋ ಇದು ಹಾಕಿದ್ರೆ ಒಂದು 4-5 ಟನ್ನು ಕೆಲವು ಸರ್ತಿ ಪಂಚರ್ ಆಗ್ಬೋದು ಅಥವಾ ಆ್ಯಕ್ಸಲ್ಲೂ ಡೌನ್ ಆಗಿಬಿಡ್ಬೋದು.
ಹ್ಞೂ ಹೌದು ಹೌದು.
ಆದರೆ ಇದು ಗಾಡಿ ಎಳ್ಕೊಂಬಂದಿದೆಯಲ್ಲ, ಎಷ್ಟು ಶಕ್ತಿ ಇರಬೇಕು
ಸಿಕ್ಕಾಪಟ್ಟೆ ಶಕ್ತಿ ಇರುತ್ತೆ ಸರ್. ಮತ್ತು ನೋಡೋದಕ್ಕೆ ಹಂಗೆ ಕಾಣಲ್ಲ ನಮಗೆ, ಸಿಕ್ಕಾಪಟ್ಟೆ ದೇಹ ಸದೃಢತೆ, ಬಡಕ್ಲಾಗಿ ಕಾಣುತ್ತೆ,
ಕಾಣುತ್ತೆ. ಶಕ್ತಿ, ಆಂತರಿಕ ಶಕ್ತಿ ಅದಕ್ಕೆ ಅಷ್ಟಿದೆ,
ಕೆಲಸ ಮಾಡುತ್ತಲ್ಲ ಸರ್. ಹಾಂ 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 ಓಕೆ.
ತುಂಬ ಬಲಿಷ್ಠವಾಗಿದೆ.
ಹ್ಞೂ ಹ್ಞೂ
ಶಕ್ತಿ ಇರೋಂಥದ್ದು ನಮ್ಮ ದೇಹದ ಸೈಜಲ್ಲಲ್ಲ, ಆ ದೇಹದಲ್ಲಿರೋ ಮಾಂಸಖಂಡಗಳು, ನರಗಳು, ಅದರಲ್ಲಿ ಇರೋದು ಶಕ್ತಿ.
ಹ್ಞೂ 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 ಓಕೆ, ಹೌದು.
ಅದು ಇದೆ ಇದಕ್ಕೆ.
ಹ್ಞೂ ಹ್ಞೂ ಕಡಿಮೆ ಆಹಾರ ಕೊಟ್ಟರು ಎಷ್ಟು ಶಕ್ತಿ ವೃದ್ಧಿಸ್ಕೋಬೇಕೋ ಅಷ್ಟು ವೃದ್ಧಿಸ್ಕೊಳ್ಳುತ್ತೆ ಇದು,
ತನ್ನ ಕೆಲಸ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳುತ್ತೆ.
ಉಪಯೋಗಿಸ್ಕೊಳ್ಳುತ್ತೆ.
ಇದು ಹೇಳ್ತಾರೆ ಹಳ್ಳಿಕಾರ ಹಸು ಹಾಲು ಕಮ್ಮಿ ಕೊಡುತ್ತೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಕಮ್ಮಿ ಕೊಡುತ್ತೆ ಅಂತ ಅದು ಹೇಳುತ್ತೋ ಕಮ್ಮಿ ಕೊಡ್ತೀನಿ ಅಂತ, ಅಥವಾ ಅದು ಕಮ್ಮಿ ಕೊಡುತ್ತೆ ಅಂತ ನಾವೇ ನಿಶ್ಚಯ ಮಾಡಿಬಿಟ್ಟಿದ್ದೀವ.
ಹಾಂ
ಅದಕ್ಕೆ ಕೊಡಲ್ಲ ಹಾಲು ಅಂತ.
ಹಾಂ ಹಾಂ
ಅದಕ್ಕೆ ಒಳ್ಳೆಯ ಆಹಾರ ಹಾಕಿದ್ರೆ, ಇದು ಹಳ್ಳಿಕಾರ ಹಸು
ಹ್ಞೂ
ಕಳೆದ ಸರ್ತಿ ಕರು ಹಾಕಿದಾಗ ಒಂದು ದಿನಕ್ಕೆ ಕರು ಕುಡಿದಿದ್ದು ಸೇರಿ 8 ಲೀಟ್ರ್ ಹಾಲು ಕೊಟ್ಟಿದೆ.
ಹ್ಞೂ 8 ಲೀಟ್ರು?
8 ಲೀಟ್ರು ಕೊಡುತ್ತೆ ಒಳ್ಳೆಯ ಆಹಾರ ಹಾಕಿದ್ರೆ.
ಏ ಸರ್, 1.5 ಲೀಟ್ರು 2 ಲೀಟ್ರು ಅಷ್ಟೇ ಅಂತಾರೆ.
ಹೌದು, ಅದಕ್ಕೆ ಆಹಾರ ಏನು ಹಾಕ್ತೀವಿ ನಾವು?
ಹಾಂ ಹಾಂ
ಬೆಳಗ್ಗೆ ಕೊರಳಾಗ ಕಳಚಿ ಬಿಟ್ಬಿಟ್ರೆ ಅದು ಹೋಗಿ ಮೇಯ್ಕೊಂಬಂದಿದ್ದೇ ಲಾಭ ನಮಗೆ.
ಹಾಂ
ಅದಕ್ಕೆ HF Jersey ಥರ ಅದಕ್ಕೂ ಹೊಟ್ಟು ಬೂಸ ಹಿಂಡಿ ಎಲ್ಲ ಕೊಟ್ಟು ಆರೈಕೆ ಮಾಡಿದ್ರೆ ಅದು ಒಳ್ಳೆ ಹಾಲು ಕೊಡುತ್ತೆ, ಕೊಡಲ್ಲ ಅಂತಿಲ್ಲ.
ಹಾಂ ಹಾಂ
ನಾನೇ 8 ಲೀಟ್ರ್ ಹಾಲು ಕರೆದಿದ್ದೀನಿ. ಅಂದರೆ 8 ಲೀಟ್ರು ಅಂದರೆ ಕರುವಿಗೆ 2 ತೊಟ್ಟು ಬಿಟ್ಟರೆ 2 ಲೀಟ್ರ್ ನಾವು ಕರ್ಕೋತೀವಿ.
ಓಕೆ.
ಇನ್ನು 2 ತೊಟ್ಟಲ್ಲಿ 2 ಲೀಟ್ರು, 4 ಲೀಟ್ರ್ ಆಯಿತು.
ಹಾಂ ಹಾಂ 4 ಲೀಟ್ರ್
ಬೆಳಗ್ಗೆ 4 ಲೀಟ್ರು, ಸಂಜೆ 4 ಲೀಟ್ರು, 8 ಲೀಟ್ರ್ ಹಾಲಾಗಲಿಲ್ವ?
ಸಾಯಂಕಾಲ 4. ಹ್ಞೂ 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 ಓಕೆ.
ಕೊಡುತ್ತೆ. ನಾವು ಅದಕ್ಕೆ ಯಾವ ರೀತಿ ಸಾಕಾಣಿಕೆ ಮಾಡ್ತೀವಿ, ಯಾವ ರೀತಿ ಆಹಾರ ಕೊಡ್ತೀವಿ.
ಹ್ಞೂ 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 ಹ್ಞೂ
HF ಜರ್ಸಿಗಾದರೆ ಬಕೆಟ್ಗಳ ಗಟ್ಟಲೆ ತಿನ್ನಿಸ್ತೀವಿ ನಾವು.
ಹೌದು.
ಇದಕ್ಕೆ ಏನು ಹಾಕ್ತೀವಿ?
ಏ ಇದು ತಿನ್ನಲ್ಲ ಇದು ಅಂತ ಬಿಟ್ಬಿಡ್ತೀವಲ್ಲ.
ಇದು ತಿನ್ನಲ್ಲ ಅನ್ನೋದು ಹಾಕಿದ್ರೆ ತಿಂತವೆ, ತಿನ್ನಲ್ಲ ಅಲ್ಲ, ತಿನ್ನತ್ತೆ, ಹಾಕಲ್ಲ ನಾವು.
ಹಾಂ ಓಕೆ.
ನಾವು ಅದಕ್ಕೆ ಆಹಾರ ಕೊಟ್ಟು ಅಭಿವೃದ್ಧಿ ಮಾಡೋಣ.
ಹ್ಞೂ ಹ್ಞೂ ಓಕೆ.
ಪ್ರಪಂಚದ ಎಲ್ಲ ಕಡೆಯೂ HFನು ದಿನಕ್ಕೆ 1.5-2 ಲೀಟ್ರ್ ಹಾಲು ಕೊಡ್ತಾ ಇತ್ತದು. ಆಮೇಲೆ ಹೊತ್ತಿಗೆ 1.5-2 ಲೀಟ್ರ್ ಆಯಿತು. ಇವತ್ತು 50 ಲೀಟ್ರ್ವರೆಗೂ ಕೊಡೋಂಥದ್ದು ಅಭಿವೃದ್ಧಿ ಆಗಿದೆ. ಅದು ಹೇಗೆ ಸಾಧ್ಯ ಆಯಿತು?
ಹ್ಞೂ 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 ಹೌದು.
ಅದಕ್ಕೆ ಪರಿಶ್ರಮ ಹಾಕಿದ್ರು. ನಾವು ನಮ್ಮ ಹಸುವಿಂದ, ನಾಟಿ ಹಸು, ಹಳ್ಳಿಕಾರ್ ಇರ್ಬೋದು, ಅಮೃತ್ ಮಹಲ್ ಇರ್ಬೋದು, ದೇವಣಿ ಇರ್ಬೋದು, ಕಿಲಾರಿ ಇರ್ಬೋದು, ಅಥವಾ ಕೃಷ್ಣ ವ್ಯಾಲಿ ಇರ್ಬೋದು, ಮಲೆನಾಡು ಗಿಡ್ಡ ಇರ್ಬೋದು, ಕರ್ನಾಟಕದ ಈ ತಳಿಗಳಲ್ಲಿ ನಾವು ಯಾವತ್ತಾದ್ರೂ ರೈತರಾಗಲಿ, ಹಸು ಕಟ್ಟಿರೋರಾಗಲಿ, ನಾವು ಯಾವತ್ತಾದರೂ ನಮ್ಮ ಹಸುವಿಂದ ಹೆಚ್ಚಾಗಿ ಹಾಲು ತೆಗಿಬೇಕು ಅಂತ ಯೋಚನೆ ಮಾಡಿದ್ದೀವ ಅಥವಾ ಅದರ ಬಗ್ಗೆ ಕೆಲಸ ಮಾಡಿದ್ದೀವ?
ಹ್ಞೂ ಹ್ಞೂ
ಏನೂ ಮಾಡಿಲ್ಲ. ಪಟ್ಟಿ ನಾವು ಕಟ್ಬಿಟ್ಟಿದ್ದೀವಿ, ಹಾಲು ಕೊಡಲ್ಲ ಇದು ಅಂತ. ಅದು ಯಾವತ್ತೂ ಹೇಳಲಿಲ್ಲ ನಾನು ಹಾಲು ಕಮ್ಮಿ ಕೊಡೋದು ಅಂತ.
ಓಕೆ.
ಇದೇ ಗುಜರಾತದು ಗಿರ್ ಹಸು ಇದೆ, ಇವತ್ತು 30 ಲೀಟ್ರ್ ಕರೆಯೋವರೆಗೂ ನಮ್ಮ ದೇಶದಲ್ಲೇ ಅಭಿವೃದ್ಧಿ ಮಾಡಿದ್ದಾರೆ ರೈತರು.
ಹಾಂ, ಇದು ಮೊದಲೆಷ್ಟು ಕೊಡ್ತಿತ್ತು? ನಾವು ಅಭಿವೃದ್ಧಿ ಮಾಡದೆ ಕಾಡಲ್ಲಿತ್ತಲ್ಲ ಆಗ.
ಆವಾಗ ಎಲ್ಲ 4-5 ಲೀಟ್ರ್ ಇತ್ತು ದಿನಕ್ಕೆ, ಅದನ್ನು ಅಭಿವೃದ್ಧಿ ಮಾಡಿದ್ರು.
ಹಾಂ ಹಾಂ ಓಕೆ. ಹಾಂ
ಹಾಗಾಗಿ ಅದು ಇವತ್ತು 30 ಲೀಟ್ರ್ ಕೊಡ್ತಾ ಇದೆ ಗುಜರಾತಲ್ಲಿ.
ಹಾಂ ಹಾಂ ಪರ್ ಡೇ ಬೆಳಗ್ಗೆ 15, ಸಾಯಂಕಾಲ 15.
ಸಂಜೆ 15 ಈ ಥರ ಕೊಡ್ತಾ ಇದೆ.
ಹಾಂ ಓಕೆ.
ಇದೇ ಹಸು ಬ್ರೆಜಿಲ್ ದೇಶಕ್ಕೆ ಹೋಯಿತು. ಬ್ರೆಜಿಲ್ ದೇಶದಲ್ಲಿ 75 ಲೀಟ್ರ್ ಹಾಲು, 77.5 ಲೀಟ್ರ್ ಹಾಲು ಕರೆದಿದೆ ಒಂದು ದಿನಕ್ಕೆ.
ಹಾಂ
ಕರಿಬೇಕಾಗಿದ್ರೆ ಹೇಗೆ?
ಹಾಂ ಹಾಂ
ನಾವೇನಾದರೂ ಅದಕ್ಕೆ ಒಳ್ಳೆಯ ಆಹಾರ ಕೊಟ್ಟು, ಪೌಷ್ಟಿಕವಾದ ಆಹಾರ ಕೊಟ್ಟು ನಾವೇನಾದರೂ ಮಾಡಿದ್ವಾ?
ಹಾಂ
ಅಭಿವೃದ್ಧಿ ಮಾಡೋಕ್ಕೆ ಯೋಚನೆ ಮಾಡಬೇಕು.
ಅಲ್ಲ, ಅವ್ರೇನು ಗ್ರೋತ್ ಹಾರ್ಮೋನ್ಸ್ ಎಲ್ಲ ಏನಾದ್ರು ಕೊಡ್ತಾರಾ ಹಾಲು ಜಾಸ್ತಿ ಬರಲಿ ಅಂತ?
ಏನೂ ಬೇಕಿಲ್ಲ. ಇವಾಗ 30 ಲೀಟ್ರ್ ಇಲ್ಲಿ ಗುಜರಾತಲ್ಲೇ ಮಾಡಿದ್ದಾರೆ.
ಹಾಂ
ಯಾವುದೇ ರೀತಿಯಾದಂಥ ಗ್ರೋತ್ ಹಾರ್ಮೋನು ಕೊಡಬೇಕಿಲ್ಲ.
ಹಾಂ ಹಾಂ
ಸ್ವಾಭಾವಿಕವಾಗಿ ಅದಕ್ಕೆ ಆಂತರಿಕವಾಗಿ ಶಕ್ತಿ ಇದೆ. ಆ ಶಕ್ತಿನ ನಾವು ಉಪಯೋಗಿಸ್ಕೋತೀವೋ ಅಥವಾ ದುರುಪಯೋಗ ಪಡಿಸ್ಕೋತಾ ಇದ್ದೀವೋ?
ಓಕೆ.
ಅದನ್ನು ಉಪಯೋಗಿಸ್ಕೊಂಡು ಅಭಿವೃದ್ಧಿ ಮಾಡೋಣ, ಆವಾಗ ಒಳ್ಳೆಯ ಹಾಲು ಬರುತ್ತೆ. ಅದೇನಾದರೂ ಗ್ರೋತ್ ಹಾರ್ಮೋನು ಅದು ಇದು ಕೊಟ್ಟು ಅದರಿಂದ ಹಾಲು ಹೆಚ್ಚಾಗಿ ತೆಗೆದರೆ ಅದರ ಅಡ್ಡ ಪರಿಣಾಮ ನಮ್ಮ ಮಕ್ಕಳ ಮೇಲಾಗತ್ತೆ.
ಹ್ಞೂ, ಅದೇ ತಾನೇ ಇವಾಗ ಆಗಿರೋದು.
ಇವಾಗ ಆಗಿರೋದೇನು,
ಹಾಂ
ಈ HF ಜರ್ಸಿಗೆ ಈ ಕ್ಯಾಟ್ಲ್ ಫೀಡ್ಗಳು, ಗ್ರೋತ್ ಪ್ರಮೋಟರ್ಗಳು, ಬೂಸ್ಟರ್ಗಳು, ಅಂದರೆ ಶಕ್ತಿವರ್ಧಕ ಅಥವಾ ಹಾರ್ಮೋನ್ ಇಂಜೆಕ್ಷನ್ಗಳು ಇದೆಲ್ಲ ಕೊಟ್ಟು ಹೆಚ್ಚಿಗೆ ಹಾಲು ಬರಂಗೆ ಮಾಡಿದ್ದಾರೆ.
ಹಾಂ ಹಾಂ ಹೌದು ಹೌದು ಹೌದು. ಹಾಂ ಹಾಂ
ಹೆಚ್ಚು ಹಾಲು ಕರಿಬೇಕಾಗಿದ್ದರೆ ಅದರ ಹಾರ್ಮೋನ್ ಗ್ರಂಥಿಗಳಿಂದ ಅದನ್ನು ಚೋದನೆಯಿಂದ ಹಾಲು ಹೆಚ್ಚಿಗೆ ಬರ್ತವೆ.
ಹೌದು ಹೌದೌದು.
ಆ ಹಾಲು ಕುಡಿದಿದ್ದು ಯಾವುದು ಹಾರ್ಮೋನಲ್
ಹಾಂ
ಗ್ರೋತ್ ಆಗೋದಕ್ಕೆ, ಅಂದರೆ ಅದರ ದೇಹದಲ್ಲಿ ಹೆಚ್ಚು ಹಾಲು ಉತ್ಪಾದನೆ ಮಾಡೋಕ್ಕೆ ನಾವು ಏನೇನು ಇಂಜೆಕ್ಷನ್ಗಳು ಕೊಡ್ತೀವಿ, ಔಷಧಿಗಳು ಹಾಕ್ತೀವಿ, ಅದು ಬೇಕೋ ಬೇಡವೋ ನಮ್ಮ ದೇಹಕ್ಕೆ ವಾಪಸ್ ಹಾಲಲ್ಲಿ ನಮಗೆ ಬಂದು ಸೇರ್ಕೋತಾ ಇದೆ.
ಹೌದು. ಹ್ಞೂ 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 ಹೌದು.
ಸೇರ್ಕೊಳ್ಳೋದ್ರಿಂದ ಏನಾಗ್ತಾಯಿದೆ, ಇವತ್ತು ನಮ್ಮ ಹೆಣ್ಮಕ್ಳು 8 ವರ್ಷಕ್ಕೆ ಋತುಮತಿ ಆಗ್ತಾಯಿದ್ದಾರೆ.
ಹ್ಞೂ
8 ವರ್ಷಕ್ಕೆ ಆಕೆ ಋತುಮತಿ ಆದರೆ ಇಂಟು 4 ಸುಮಾರು 30-32 ವರ್ಷಕ್ಕೆ ಆಕೆದು ಮುಟ್ಟು ನಿಂತೋಗುತ್ತೆ.
ಹ್ಞೂ
ಎಂಥ ದುಸ್ಥಿತಿಗೆ ಇಳೀತಾ ಇದ್ದೀವಿ ನಾವು.
ಆವಾಗಲೇ ಮದುವೆ ಆಗೋದು ನಮ್ಮಲ್ಲಿ ಈಗ ಹುಡುಗಿರು.
ಆಗದೇ ಇರೋದಕ್ಕೆ ಇವತ್ತೇನು ಮಕ್ಕಳಾಗ್ತಾಯಿಲ್ಲ, IVF ಸೆಂಟರ್ಗೆ ಹೋಗ್ತಾರೆ.
ಹಾಂ ಓಕೆ.
IVF ಸೆಂಟರ್ಗೆ ಹೋದರೆ ಅವ್ರಿಗೆ ಬೇಕಾಗಿರೋ ದುಡ್ಡು.
ಹ್ಞೂ ಹ್ಞೂ ಹ್ಞೂ
ಈಕೆನ ಪ್ರೆಗ್ನೆಂಟ್ ಮಾಡಿ ಕಳಿಸ್ಬೇಕಾಗಿದ್ದರೆ 8-10 ಲಕ್ಷ ರೂಪಾಯಿ ಬಿಲ್ ಹಾಕ್ತಾರೆ.
ಹಾಂ ಓಕೆ.
ಅಲ್ಲಿ ಏನು ನಡೆಯುತ್ತೆ ಒಳಗೆ 4 ಗೋಡೆ ಮಧ್ಯ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹೌದು.
ಅಲ್ಲಿ ಹೋಗಿ ಬಂದವರು ಎಷ್ಟು ಜನ DNA test ಮಾಡಿಸ್ತಾರೆ?
ಹಾಂ ಹೌದು, ಸತ್ಯ. ಅವೆಲ್ಲ ನಾವು ತರ್ಕ ಮಾಡಲ್ಲ.
ಯೋಚನೆನೂ ಮಾಡಬೇಕು, ತರ್ಕನೂ ಮಾಡಬೇಕಿದೆ ಇವತ್ತು.
ಹೌದು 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 ಸರ್. ಇನ್ನು ಗಿರ್ರಿದು ಇದು ಎಷ್ಟು ವರ್ಷ ಆಯಿತು ನೀವು ತಂದು?